ವಾದ ರಾಷ್ಟ್ರಗೀತೆ, ಅರ್ಥ ಕಾಮಗಳಿಗಿಂತ ಸತ್ಯ ಧರ್ಮಗಳು ಶ್ರೇಷ್ಠವೆಂದು ಸಾರುವ ರಾಷ್ಟ್ರ ಲಾಂಛನ.
ಶಿಡ್ಲಘಟ್ಟದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ವೈಭವ. ಶಿಡ್ಲಘಟ್ಟ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನೆಹರು ಕ್ರೀಡಾಂಗಣದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಬಿಎನ್ ರವಿಕುಮಾರ್ ಹಾಗೂ ತಹಶೀಲ್ದಾರ್ ಗಗನ ಸಿಂಧು ಎನ್ ಅವರು ಧ್ವಜಾರೋಹಣ ನೆರವೇರಿಸಿ, ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ವಿವಿಧ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಪ್ರಗತಿಪರ ಸಂಘಟನೆಗಳು, ಮುಖಂಡರು, ಶಾಲಾ ಮಕ್ಕಳು, ಆರಕ್ಷಕರು ಹಾಗೂ ನಾಗರಿಕ ಬಂಧುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಭವ್ಯಗೊಳಿಸಿದರು.
ಗೌರವ ಸಮರ್ಪಣೆಯ ಸಲ್ಲಿಸಿ ಮುಂದೆ ಸಾಗುತ್ತಿರುವ ಪೊಲೀಸ್ ತಂಡದವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇದ್ದಾರೆ. ಅವರಿಗೆ ಆ ಒಂದು ಶಾಲೆಯ ಎಲ್ಲ ತಂಡದ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು.
ಕರ್ತವ್ಯವನ್ನು ಮರೆತು ಹಕ್ಕನ್ನು ಮಾತ್ರ ಸಾಧಿಸಲು ಯತ್ನಿಸುವುದೇ ಸ್ವಾರ್ಥ. ಹಕ್ಕನ್ನು ಮರೆತು ಕರ್ತವ್ಯವನ್ನು
ನಮ್ಮ ದೇಶದ ಧೈರ್ಯ, ತ್ಯಾಗ ಮತ್ತು ಸ್ವಾವಲಂಬೆಯ ನಿಜವಾದ ದಿನವಾಗಿದೆ. ಆದರೆ ಸ್ವಾತಂತ್ರ್ಯವು ಗೆಲ್ಲಲು ನಮಗೆ ಯಾರ್ಯಾರು ಸ್ಫೂರ್ತಿಯಾಗಿದ್ದರು, ಅವರೆಲ್ಲರನ್ನೂ ಸ್ಮರಿಸುತ್ತಾ ಮತ್ತು ಹೊಣೆಗಾರಿಕೆಯನ್ನು ನಮ್ಮಲ್ಲಿ ನಾವು ಇಟ್ಟು ಮುಂದೆ ಹೇಗೆ ಸಾಗಬೇಕೆಂದು ನಮ್ಮ ಮಕ್ಕಳು ಇಂದು ಹೇಗೆ ಕಲಿತಾರೆ ಮತ್ತು ತಮ್ಮ ಮುಂದಿನ ಜೀವನದಲ್ಲಿ ಹೇಗೆ ಪಾಠವನ್ನು ಅಳವಡಿಸಿ ತಮ್ಮ ವೈಯಕ್ತಿಕ ಜೀವನದಲ್ಲಿ ಹೇಗೆ ಭಾಗಿಯಾಗಿ ಮುಂದೆ ನಡೆಯುತ್ತಾರೆ ಎಂಬುದೇ ನಮ್ಮ ಆಶಯ ಗುರಿಯಾಗಿದೆ. ಅದೇ ನಮ್ಮ ಸ್ವಾತಂತ್ರ್ಯದ ಗುರಿಯಾಗಿದೆ. ಈ ಹೊಣೆಗಾರಿಕೆಯನ್ನು ತಡೆಗಟ್ಟಲು ನಮ್ಮ ಭಾರತೀಯ ಸೈನಿಕರು ಇತ್ತೀಚೆಗೆ ನಾವು ನೋಡಿರುವ ಆಪರೇಷನ್ ಸಿಂಧೂರ್ ಆಗಲಿ ಮತ್ತೆ ಯಾವುದೇ ಆಗಲಿ, ಅದಕ್ಕೆ ನಾವು ಹೇಗೆ ನಮ್ಮ ಮುನ್ನಡೆ ನಮಗೆ ಹೇಗೆ ಸಾಥ್ ಕೊಟ್ಟಿದ್ದಾರೆ, ಹಾಗೆ ಎಲ್ಲರೂ ಮುನ್ನುಗ್ಗುತ್ತಾ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದಿನ ಒಂದು ವಾದ್ಯ ತಂಡ ಡಾಲ್ಫಿನ್ ಶಾಲೆ ಶಿಡ್ಲಘಟ್ಟದ ವಾದ್ಯ ತಂಡದ ವಿದ್ಯಾರ್ಥಿಗಳು ರಾಷ್ಟ್ರಧ್ವಜಕ್ಕೆ ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗುತ್ತಿದ್ದಾರೆ. ತಂಡದ ನಾಯಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ರಾಷ್ಟ್ರ ಲಾಂಛನವನ್ನು ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಅಶೋಕನು
ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ನನ್ನ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಾಲೂಕಿನ ಎಲ್ಲ ಸ್ವಾಭಿಮಾನ ಮತದಾರ ಬಂಧುಗಳಿಗೆ ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಏನಿವತ್ತು ನಮ್ಮ ಭಾರತ ದೇಶದಲ್ಲಿ 145 ಕೋಟಿ ಜನಸಂಖ್ಯೆ ಇವತ್ತು ನೆಮ್ಮದಿಯಿಂದ ಇರಲಿಕ್ಕೆ ಕಾರಣ ಈ ದೇಶಕ್ಕಾಗಿ ಹಲವಾರು ಮಹಾನ್ ನಾಯಕರ ಒಂದು ಹೋರಾಟ.
ಅವರ ಒಂದು ತ್ಯಾಗ, ಅವರ ಬಲಿದಾನ, ಅವರ ಒಂದು ಕಣ್ಣೀರು ಈ ಒಂದು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಒಂದು ನಾಯಕತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಡಾಕ್ಟರ್ BR Ambedkar ಅವರು ಮತ್ತು ಹಲವಾರು ನಾಯಕರುಗಳು ಒಂದು ಶ್ರಮದಿಂದ ಇವತ್ತು ಈ ದೇಶದಲ್ಲಿ ಪ್ರತಿಯೊಬ್ಬರು ಒಂದು ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣ. ಆ ಎಲ್ಲ ಮಹನೀಯರನ್ನ ನಾವು ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು ಏನಿವತ್ತು ಪ್ರತಿಯೊಬ್ಬರ ಒಂದು ಜವಾಬ್ದಾರಿ, ಇವತ್ತು ಮೊದಲು ಜನಪ್ರತಿನಿಧಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳ ಒಂದು ಜವಾಬ್ದಾರಿ ಇವತ್ತು ನಮ್ಮ ಒಂದು ಮೇಲೆ ಇರ್ತಕ್ಕಂಥದ್ದು. ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಶಿಕ್ಷಣ, ಆರೋಗ್ಯ, ಈ ದೇಶದ ಪರಿಸರನ ಉಳಿಸ್ತಕ್ಕಂಥ ಜವಾಬ್ದಾರಿ ಎಲ್ರಿಗೂ ಇರ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಪ್ರತಿ ತಂದೆ ತಾಯಿಗಳು ಅವರ ಮಕ್ಕಳ ಮೇಲೆ ಒಂದು ನಂಬಿಕೆ, ಅವರ ಮಕ್ಕಳ ಮೇಲೆ ಅವರಿಗೆ ಒಂದು ಉತ್ತಮ ಭವಿಷ್ಯವನ್ನು ರೂಪಿಸ್ಬೇಕಂತ ಏನು ಇವತ್ತು ಆ ತಂದೆ ತಾಯಿಗಳು ಆ ಮಕ್ಕಳ ಮೇಲೆ ಒಂದು ನಂಬಿಕೆಯನ್ನು ಇಟ್ಟಿರ್ತಾರೋ, ಆ ನಂಬಿಕೆಯನ್ನ ಪ್ರತಿ ಮಕ್ಕಳು ತಾವು ಈ ಒಂದು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪ್ರತಿ ವಿದ್ಯಾರ್ಥಿಗಳು, ಪ್ರತಿ ಮಕ್ಕಳು ಮೊದಲನೇದು ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ, ಈ ಮೂರು ಜನ ತಾವು ಪಾಲನೆ ಮಾಡಿದಾಗ ಈ ಸಮಾಜದಲ್ಲಿ ಪ್ರತಿಯೊಬ್ಬರು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ತಾವೆಲ್ಲರೂ ಇದನ್ನ ಪಾಲನೆ ಮಾಡ್ಬೇಕಂತೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳಿಗೆ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ದೇಶ ನಮಗೆ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಈ ದೇಶದ ಜನಸಂಖ್ಯೆ 34 ಕೋಟಿ ಜನಸಂಖ್ಯೆ. ಆವತ್ತು ಈ ದೇಶದಲ್ಲಿ ಕೇವಲ 4.5% ಮಾತ್ರ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥವ್ರಿದ್ದು. ಇವತ್ತು 79 ವರ್ಷ ಕಳೆದ ಮೇಲೆ ಇವತ್ತು ಸುಮಾರು 88% ಇವತ್ತು ವಿದ್ಯಾಭ್ಯಾಸ ಪಡೆದಿರ್ತಕ್ಕಂಥ ನಾಗರಿಕರು ಈ ದೇಶದಲ್ಲಿದ್ದಾರೆ. ಇವತ್ತು ಇಡೀ ಜಗತ್ತಿನಲ್ಲೇ ಅತ್ಯಂತ ಜನಸಂಖ್ಯೆ ಇರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಈ ದೇಶವನ್ನ ನಾವು ಮುನ್ನಡೆಸ್ಕೊಂಡು ಇಡೀ ಜಗತ್ತಿನಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ತರ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲೆ ಇರ್ತದಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮುಖ್ಯವಾಗಿ ಏನು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಈ ದೇಶದ ಆರ್ಥಿಕ ಪರಿಸ್ಥಿತಿ ಇವತ್ತು 4ನೇ ಸ್ಥಾನಕ್ಕೆ ತಂದಿದ್ದಾರೆ. ಇವತ್ತು ಅವರ ಒಂದು ಸಂಕಲ್ಪ 2047ಕ್ಕೆ ವಿಕಸಿತ ಭಾರತ್ ಅಂತ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಆ ಒಂದು ವಿಕಸಿತ ಭಾರತ್ ಅನ್ನೋ ಸಂಕಲ್ಪ ಇವತ್ತು ಇಡೀ ಜಗತ್ತಿನಲ್ಲೇ ನಮ್ಮ ಭಾರತ ದೇಶ ಮೊದಲನೇ ಸ್ಥಾನದಲ್ಲಿರ್ಬೇಕು. ಅದು ಆರ್ಥಿಕವಾಗಿ ಆಗ್ಬೋದು, ವಿಜ್ಞಾನ ಆಗ್ಬೋದು ಮತ್ತು ತಂತ್ರಜ್ಞಾನ ಆಗ್ಬೋದು, ಪ್ರತಿಯೊಂದರಲ್ಲೂ ನಮ್ಮ ದೇಶವನ್ನ ಮೊದಲನೇ ಸ್ಥಾನಕ್ಕೆ ತಗೊಂಡು ಹೊರಡ್ಬೇಕಂತೇಳಿ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಸಂಕಲ್ಪ ಮಾಡಿದ್ದಾರೆ. ನಾವು ಸಹ ನಮ್ಮ ಒಂದು ಕ್ಷೇತ್ರಗಳಲ್ಲಿ ಅಕ್ಕಪಕ್ಕ ನಮ್ಮ ಒಂದು ಜವಾಬ್ದಾರಿ, ನಾವು ನಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿನ ಯಾವ ರೀತಿ ಗೌರವಿಸ್ತೀರೋ ನಮ್ಮ ದೇಶವನ್ನು ಅದೇ ರೀತಿ ನಾವು ಗೌರವಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು
ಗೌರವ ಸಮರ್ಪಣೆ, ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗುತ್ತಿರುವ ತಂಡದ ನಾಯಕರಿಗೆ ಹಾಗೂ ಎಲ್ಲ ಸದಸ್ಯರಿಗೂ ಈ ಒಂದು ತಂಡದಿಂದ ಹೃತ್ಪೂರ್ವಕ ಧನ್ಯವಾದಗಳು. ಮುಂದಿನ ಒಂದು ತಂಡ ಡಾಲ್ಫಿನ್ ಪಬ್ಲಿಕ್ ಶಾಲೆ ಶಿಡ್ಲಘಟ್ಟ. ಈ ಒಂದು ಶಾಲಾ ವಿದ್ಯಾರ್ಥಿಗಳು ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗುತ್ತಿದ್ದಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು.
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರರ
ಭಾರತಾಂಬೆಯ ಮೌನ ರೋದನೆಯನ್ನು ಈ 79ನೇ ಸ್ವಾತಂತ್ರ್ಯ ದಿನಾಚರಣೆಯಂದು ಪ್ರಸ್ತುತಪಡಿಸುತ್ತಿದ್ದೇವೆ.
ಪ್ರೀತಿಯ ವೀಕ್ಷಕರೇ, ಬಿಳಿಯರು ತಮ್ಮ ಕಾಲದಲ್ಲಿ ಮಾಡಿದ ಅವನೀತಿಯನ್ನು ಕೇವಲ ಪುರುಷ ಸಮಾಜ ಮಾತ್ರವಲ್ಲದೆ ಮಹಿಳೆ.